ಇದನ್ನ ಮಾಡ್ಕೊಡೋದು.
ಹಾಯ್ ಹಲೋ ನಮಸ್ಕಾರ, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಊಟದ ಸಮಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಅಡುಗೆ ಮಾಡಿದ್ದಾರೆ ನಮ್ಮ ಮಮ್ಮಿ ನೋಡಿ ಫ್ರೆಂಡ್ಸ್. ನಾನು ಏನಾಯಿತು ಗೊತ್ತಾ, ಒಂದು ಮೇಕಪ್ ಡೆಮೋ ಮೇಕಪ್ ಮಾಡಬೇಕಿತ್ತು, ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿ ಬಟ್ಟೆನೇ ಚೇಂಜ್ ಮಾಡಿಲ್ಲ, ಈವ್ನಿಂಗ್ ಹೋಗ್ಬೇಕಲ್ಲ ಅಂದ್ಬಿಟ್ಟು ಬೆಳಗ್ಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಸೊ ಇಲ್ಲಿ ನೋಡಿ ನಮ್ಮ ಮಮ್ಮಿ ಜಜ್ಜಿ ಪಜ್ಜಿ ಮಾಡಿ ಏನೋ ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಕೊಟ್ಟು, ಇಲ್ಲ ಅನ್ನ ತುಪ್ಪ ತಿಂದಿದ್ದೀನಿ ಒಂದು ಟೈಮ್ ಪಾವನ ಆಗೋಗುತ್ತೆ.
ನೀನು ತಿನ್ ನೀನು ತಿಂದಿದೆ ಪುಟ, ಒಂದ್ಸರಿ ತಿಂದು ನೋಡು, ನಿನ್ನ ಜೀವನನೇ ಪಾವನ ಆಗುತ್ತೆ. ಏನು ನೋಡಿ, ನಾನು ಅದನ್ನೇ ಹಾಕೊಂಡಿದ್ದೆ, ನಾನು ಏನೆಲ್ಲ ಹಾಕೊಂಡಿದ್ದೀನಿ ನೋಡಿ, ಇಲ್ಲಿ ತೋರಿಸು.
ಹ್ಞೂ ನೋಡಿ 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 ಡಯಟ್ ನಮ್ಮ ಮಮ್ಮಿ ಅದ್ರ ಜೊತೆನೂ.
ಡಯಟ್ ಅಂತಲ್ಲ, ಏಯ್ ಈ ಕಡೆ ಮೇಡಮ, ಈ ಕಡೆ ಮೇಡಮ್. ಓಕೆ, ಇವಾಗ ಕಾಣಿಸ್ತೆ ನೋಡಿ.
ಹ್ಞೂ
ಇದು ಬಾಣ್ತಿಯರಿಗೆ ಹಿಂದಿನ ಕಾಲಗಳಲ್ಲಿ ತಿಂಗಳಾನುಗಟ್ಲೆ ಕೊಡ್ತಿದ್ದಂಥ ಊಟ.
ಹ್ಞೂ
ಇದನ್ನು ತಿಂದರೆ ಅವ್ರಿಗೆ ತುಂಬಾ ಏನೋ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅನ್ನೋದಕ್ಕೋಸ್ಕರ ಬಾಣಂತಿಯರಲ್ಲಾಗುವ ಒಂದು ರೋಗಗಳೆಲ್ಲ ಬರಲ್ಲ ಅನ್ನೋದಕ್ಕೋಸ್ಕರ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಇದಕ್ಕೆ ಏನೆಲ್ಲ ಹಾಕಿದ್ದೇನೆ ಅಂತ ಗೊತ್ತಾ?
ನೋ
ಮೊದಲಿಗೆ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿನ ತಗೊಂಡು ಸಿಪ್ಪೆನಾದ್ರು ಸುಲಿರಿ, ಸಿಪ್ಪೆ ಸಹಿತನಾದರೂ ಹಾಕಿ ಚೆನ್ನಾಗಿ ಜಜ್ಕೊಳ್ಳಿ.
ಓಕೆ ಹ್ಞೂ ಹಾಂ
ಒಳಗಡೆ ಒಂದು ಸ್ಪೂನ್ ಮೆಣಸು ಹಾಕಿದ್ದೀನಿ, ಒಂದು ಸ್ಪೂನ್ ಮೆಣಸು, ಅರ್ಧ ಸ್ಪೂನ್ ಜೀರಿಗೆ.
ಹಾಂ
ಆ ಜೀರಿಗೆ ನಿಮ್ಮ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದ್ರಿಲ್ಲ, ಹಾಕೊಂಡ್ರೆ ಒಳ್ಳೆಯದು, ಅದು ಜೀರ್ಣ ಚೆನ್ನಾಗಾಗತ್ತೆ ಅಂತ.
ಹ್ಞೂ
ಮತ್ತು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಿಮ್ಮ ಹಸೆ ಕಲ್ಲಿದ್ರೆ ಹರ್ಕೊಳ್ಳಿ, ಕುಟ್ಟ ಕಲ್ಲಿದ್ರೆ ಕುಟ್ಕೊಳ್ಳಿ.
ಹಾಂ ಕುಟ್ಕೊಳ್ಳಿ,
ಜಾಸ್ತಿ ಮಾಡ್ತೀನಿ ಅಂದರೆ ಚಿಕ್ಕ ಜಾರಲ್ಲಿ ಹಾಕಿ ರುಬ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ ತರತರಿಯಾಗಿ.
ರುಬ್ಕೊಳ್ಳಿ, ಹಾಂ
ಅದನ್ನು ಆ ರೀತಿ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪನ ಹಾಕ್ಬಿಟ್ಟು ಈ ರೀತಿ ಕಲಿಸ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಹಾಕ್ಕೊಂಡು
ತಿಂತಾ ಇದ್ರೆ ಈಗ ಘಮ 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 ಅಂತ ಇದೆ ಫ್ರೆಂಡ್ಸ್.
ಹಂಗೆ ನತ್ತಿ ಕೂದಲು ಅಲ್ಲಾಡುತ್ತೆ. ಶುದ್ಧ ತುಪ್ಪ ಹಾಕೊಳ್ಳಿ. ನಾನು ಹೊಸ ಇವಾಗ ತಾನೇ ಕರಗಿಸ್ತಾ ಇಲ್ವ ಬೆಣ್ಣೆ ತಂದು ಕರಗಿಸಿದೆ, ಆ ತುಪ್ಪನ ಹಾಕೊಂಡು ತಿಂತಾ ಇದ್ದರೆ ಬಿಸಿ ಬಿಸಿ ಅನ್ನ ಇರಬೇಕು, ಆರೋಗ್ಯ ಅನ್ನ.
ಹ್ಞೂ ಹ್ಞೂ
ಇಷ್ಟು ತಿನ್ನೋರು ಇಷ್ಟು ತಿಂತೀರಾ.
ಹ್ಞೂ
ಯಾವುದೇ ಮಟನ್ ಚಿಕನ್ ಇನ್ನೊಂದು ಇನ್ನೊಂದು ಏನು ಬೇಕು ಅನ್ಸಲ್ಲ. ನಾಲ್ಗೆ ಕೆಟ್ಟೋಗಿರೋ ಹಿಂಗೆ ಮಾಡ್ಕೊಂತೀನಿ, ಯಾವ ಸಾಂಬಾರು ಬೇಡ. ನಿಮ್ಮ ಮನೆಗಳಲ್ಲಿ ತಿಂದಿದ್ದೀರಾ ಅಂತ ಒಂದ್ಸರಿ ಹೇಳಿ.
ಹ್ಞೂ ಅಂದರೆ ಬಾಣಂತನದಲ್ಲಿ ಕೊಡ್ತಾರೆ ಇದು ಬಾಣಂತಿಯರ್ಗೆ.
ಹ್ಞೂ ಒಂದು ಒಂಬತ್ತು ದಿನ ಆದರೂ ಕೊಡ್ತಾರೆ. ನಾನು ಇನ್ನೂ ಕೊಟ್ಟಿಲ್ವಾ?
ಹ್ಞೂ ನಾವು ಒಂಬತ್ತು ದಿನ ಹಾಸ್ಪಿಟ್ಲಲ್ಲೇ ಇದ್ವಲ್ಲ, ಆಮೇಲೆ ಕೊಟ್ಟಿದ್ರಿ ಒಂದು ಸ್ವಲ್ಪ.
ಏಯ್ ಹ್ಞೂ ಅಂದರೆ ಬಾ ಇದರಿಂದ ಕೊಡೋದ್ರಿಂದ ಒಳ್ಳೇದು ಅಂತೇಳಿ ಬಾಣ್ತಿರ ಸಾಂಬಾರೆಲ್ಲ ಕೊಡ್ತಿರ್ಲಿಲ್ಲ.
ಹ್ಞೂ
ಅವಾಗ ನಮ್ಮ ಅಮ್ಮಂದಿರೆಲ್ಲ ನಮ್ಗೆ ಇದೇ ಮಾಡಿಕೊಟ್ರದಪ್ಪ.
ಹ್ಞೂ
ಸಖತ್ತಾಗಿರುತ್ತೆ ಮಾತ್ರ. ಬಾಣ್ತಿರಿ ಅಂತಲ್ಲ, ಯಾರು ಬೇಕಾದ್ರು ತಿನ್ನಿ.
ಯಾರು ಬೇಕಾ ಅಡುಗೆ ಮಾಡೋಕೆ ಬೋರ್ ಆದಾಗ ಮಾಡಿ ತಿನ್ನಿ, ಮಜಾ ಮಾಡಿ.
ನಾಲ್ಗೆ ಕೆಟ್ಟ ಏಯ್ ಹ್ಞೂ
ಚೆನ್ನಾಗಿದೆಯಾ? ನಾನು ಬ್ಯಾಟಿಂಗ್ ಮಾಡ್ಬಿಡೋಣ ಹಂಗಿದ್ರೆ.
ಸಖತ್ತಾಗಿದೆ.
ಬಾಣ್ತಿಯರಿಗೆ ಒಂದು ರೆಸಿಪಿ ಹೇಳ್ಕೊಟ್ರು ನೋಡಿ. ಅಂದರೆ ಇವಾಗಿನ ಇದರಲ್ಲಿ ಜನ್ರೇಷನೆಲ್ಲ ಅಷ್ಟು ಕೊಡಲ್ಲ. ಮೊದಲು ನಮ್ಮ ಅಜ್ಜಿ ನಮ್ಮ ಮಮ್ಮಿ ಜನ್ರೇಷನ್ನು ಹಳ್ಳಿ ಕಡೆ ಎಲ್ಲ ಮಿಸ್ಸೇ ಮಾಡಲ್ಲ.
ಹಳ್ಳಿ ಕಡೆ ಕೊಡ್ತಾರೆ ಬಿಡು, ಈಗಲೂ ಕೊಡ್ತಾರೆ.
ಸಿಟಿ ಕಡೆ ಹೆಂಗೆ ಗೊತ್ತಿಲ್ಲ, ನಮ್ಮ ಕಡೆ ಕೊಡ್ತಾರೆ. ನೀವು ಒಂದು ಟೈಮ್ ಟ್ರೈ ಮಾಡಿ, ನಮ್ಮ ಮಮ್ಮಿ ಹೇಳಿದ್ರಲ್ಲ ಟ್ರೈ ಮಾಡಿ. ಸ ತುಪ್ಪದ ಜೊತೆ ಬಿಸಿ ಬಿಸಿ ಅನ್ನಕ್ಕೆ ಸಖತ್ತಾಗಿರುತ್ತೆ. ಬನ್ನಿ ಇವಾಗ ನಾವು ಊಟ ಸ್ಟಾರ್ಟ್ ಮಾಡೋಣ. ನನ್ನ ಮಗ ಇಲ್ಲಿ ಕಾಯ್ತಾ ಇದ್ದಾನೆ.
ಅವನೇನು ಕೇಳ್ದ?
ಏನಪ್ಪ ಬೇಕು?
ಅಮ್ಮ ಚಟ್ನಿ ಹಾಕೊಂಡು ತುಪ್ಪ ಹಾಕೊಂಡು.
ಚಟ್ನಿ ಹಾಕೊಂಡು ಅನ್ನ. ಇಲ್ಲಿ ನೋಡಿ ಸೋಫಾದೆಲ್ಲ ಹಿಂಗೆ ಬಿಸಾಕ್ಬಿಟ್ಟು ಇವನು.
ನಾ ಸೆಟ್ಟು ನೀನು
ನೋಡ ಇಲ್ಲಿ ಚಟ್ನಿ, ಎಷ್ಟು ಚಟ್ನಿ ಗಮ್ ಅಂತ ಇದೆಯಾ?
ಎಲ್ಲಿ?
ಎಸ್.
ಅಯ್ಯೋ ಏನೋ ನೀನು.
ಇದು ಬೇಡ.
ಆಯಿತು ಬರೀದೆ ತಿನ್ನು. ಸೊ ಓಕೆ, ಇವಾಗ ಒಗ್ಗರಣೆ ಮಾಡ್ಕೊಬಿಡೋಣ. ಇದನ್ನು ಪಕ್ಕಕ್ಕೆ ಇಡೋಣ ಮೊದಲು ರೈಸಲ್ಲಿ. ಹೀಗೆ ಒಂದು ಕಾಮೆಂಟ್ನ ನೋಡಿದೆ ನಾನು, ಯಾವುದ್ರಲ್ಲಿ, ಯೂಟ್ಯೂಬಲ್ಲೇ. ಅಕೌಂಟ್ ಕ್ರಿಯೇಟ್ ಮಾಡಿರೋದು ರೀಸೆಂಟಾಗಿ ಒಂದು ಒಂದು ಹದಿನೈದು ದಿನವೂ ಆಗಿಲ್ಲ. ಮೇ ಬಿ ಅವರು ಈ ಥರ ಕಮೆಂಟ್ ಮಾಡೋಕ್ಕೆ ಅಂತಲೇ ಕ್ರಿಯೇಟ್ ಮಾಡ್ಕೊಂಡಿರೋ ಅಕೌಂಟ್ ಅಂತ ಅನಿಸುತ್ತೆ. ಕಮೆಂಟ್ ಮಾಡಿದರು. ಹೆಂಗೆ ನಾನು ಕಮೆಂಟ್ಗಳಿಗೆ ಆನ್ಸರ್ ಮಾಡೋದು ಬಿಟ್ಬಿಟ್ಟಿದ್ದೀನಿ ಈ ಥರ ಕಮೆಂಟ್ಗಳಿಗೆ. ಸೊ ನಾನ್ಸೆನ್ಸ್ ಕಮೆಂಟ್ಗಳಿಗೆ ಆನ್ಸರ್ ಮಾಡೋದು ಬಿಟ್ಟಿದ್ದೀನಿ. ಸೊ ಇದಕ್ಕೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ಸುನೀಲ್ ಬಗ್ಗೆ ಬಂದಿತ್ತು ಕಾಮೆಂಟಲ್ಲಿ. ಸೊ ಹಾಗಾಗಿ ಮಾತಾಡಲೇಬೇಕು. ಅವ್ರು ಹೇಳಿದ್ದು, ನಿನಗೇನಮ್ಮ ನಿನ್ನ ಗಂಡ ಆರ್ಮಿಯಲ್ಲಿದ್ದಾನೆ, ಇಲ್ಲಿ ಆರಾಮಾಗಿ ಶೋಕಿ ಮಾಡ್ಕೊಂಡಿದೀಯಾ ನೀನು, ನಿನಗೇನು ನಿನಗೇನು ಕಷ್ಟ ಅಂತ ಕೇಳಿದರು. ಸೊ ಅದ್ರ ಬಗ್ಗೆ ನಾನು ಆನ್ಸರ್ ಮಾಡಬೇಕು, ಒಂದೇ ನಿಮಿಷ. ಸೊ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ನಲ್ಲ ಅದನ್ನಿಲ್ಗೆ ಹಾಕೊಳ್ಳೋಣ. ನಿಮಗೆ ನಮ್ಮ ಕಷ್ಟ ಅಂದ್ಬಿಟ್ಟು, ಓ ನನ್ನ ಗಂಡನ ಥರ ಇರೋದಕ್ಕಾಗತ್ತಾ ಅಂತ ಕಾಮೆಂಟ್ ಬಂದಿತ್ತು. ಸೊ ಅವ್ರು ಅಯ್ಯಮ್ಮ ಯಾರು ಅಂತ ನನಗೆ ಗೊತ್ತಿಲ್ಲ, ಅವಳು ಏನು ಅಂತ ಗೊತ್ತಿಲ್ಲ. ಸೊ ಈ ಥರ ಕಾಮೆಂಟ್ ಬಂದಿತ್ತಾ. ಸೊ ನಾನು ನಾನು ಹೇಳ್ತಾ ಇರೋದು, ನಿನ್ನ ಗಂಡ ಏನಮ್ಮ ಆರ್ಮಿಲಿದ್ದಾನೆ, ಕಳಿಸ್ಬಿಟ್ಟು ಆರಾಮಾಗಿ ಬಿಲ್ ಇಲ್ಲಿದೆಯಾ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ನಾನು ನನ್ನ ಗಂಡನ ಆರ್ಮಿಗೆ ಕಳಿಸಿಲ್ಲ. ನಾನು ಮದುವೆಗಿಂತ ಮುಂಚೆ ಅವರು ಆರ್ಮಿಗೆ ಜಾಯ್ನ್ ಆಗಿ ಆರು ಏಳು ವರ್ಷ ಆಗೋಗಿತ್ತು. ಸೊ ಆರ್ಮಿಗೆ ಹೋಗೋಕ್ಕೂ ಒಂದು ಗತ್ತು ಬೇಕು, ತಾಕತ್ತು ಬೇಕು. ಎಷ್ಟೋ ಜನ ಟ್ರೈ ಮಾಡ್ಬೋದು, ಆಸೆಗಳಿರುತ್ತೆ ಅವ್ರಿಗೂ, ಆದರೆ ಎಲ್ರಿಗೂ ಹೋಗೋಕ್ಕಾಗಲ್ಲ. ಅದೃಷ್ಟನ ಮೇಲಿಂದ ಬರ್ಸ್ಕೊಬಂದಿರೋರ್ಗೆ ಮಾತ್ರ ಹೋಗೋಕ್ಕಾಗೋದು. ಸೊ ಹಾಗೆಲ್ಲ ಹೇಳೋಕೆ ಬರಬೇಡಿ. ಬೇಕು ಅಂದರೆ ನಿಮ್ಮ ಗಂಡನೂ ಕಳಿಸ್ಬೋದಿತ್ತಲ್ಲ, ಹೋಗ್ಬೋದಿತ್ತಲ್ಲ ನಿಮ್ಮ ಗಂಡನೂ. ಯಾಕಮ್ಮ ನಿನ್ನಿಂದ ನಿನ್ನ ಗಂಡನಿಗೂ ಒಂದು ಮಾತು ಕೇಳ್ತೀಯಾ? ನಾವೇನಾದರೂ ನಿನ್ನ ಫ್ಯಾಮಿಲಿ ಮ್ಯಾಟರ್ಗೆ ಬರ್ತೀವ, ಇಲ್ಲ ಇನ್ನೇನು ಇನ್ನೊಂದು ಏನಕ್ಕಾದರೂ ಕೆಣ್ಕೋಗಿ ಬರ್ತೀವ? ಸೊ ನಾನು ಹೇಳ್ತಾನೆ ಇರ್ತೀನಿ ಈ ವಿಷಯದ ಬಗ್ಗೆ. ಗಂಡ ಏನು ಆರ್ಮಿಲಿದ್ದಾನೆ, ಇವ್ರಿಗೇನು ಕಮ್ಮಿ ಕಮ್ಮಿ ಅನ್ನೋರಿಗೆ ಕಷ್ಟ ಗೊತ್ತಿರಲ್ಲ. ಆರ್ಮಿಲಿ ಇರ್ತಾರಲ್ಲ ಅವ್ರನ್ನ ಬಿಟ್ಟರೆ ಅವ್ರ ಕಷ್ಟ ಏನು ಯಾರಿಗೂ ಗೊತ್ತಿರಲ್ಲ. ಸೊ ಕಟ್ಟಿ ಅಳ್ಳಾಡ್ಸೋಕೆ ಬರಬೇಡಿ. ನಿಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ರೆ ಚಂದ, ಮಾನ ಮರ್ಯಾದೆ ಎಲ್ಲ ಎಲ್ರಿಗೂ ಇರುತ್ತೆ. ಸೊ ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಟ್ಟು ನೆಟ್ಟಿಗಿರಿ, ಸರಿನಾ? ಆರ್ಮಿಯಲ್ಲಿರೋರು ಕಷ್ಟ ಅವ್ರಿಗೆ ಗೊತ್ತು. ಸಂಪಾದನೆ ಏನು ಸಂಪಾದನೆ, ಲಕ್ಷ ಲಕ್ಷ ಅನ್ಕೋ ಮಾತೆತ್ತರ ಲಕ್ಷ ಲಕ್ಷ ಬರುತ್ತೆ, ಲಕ್ಷ ಲಕ್ಷ ಬರುತ್ತೆ. ನೀವೇನಾದರೂ ಬಂದು ನೋಡಿದ್ರ ಎಷ್ಟು ಲಕ್ಷ ಲಕ್ಷ ಬರ್ತಾ ಇದೆ ಅಂತ? ಆ್ಯಂಡ್ ಅವರ ಕಮಿಟ್ಮೆಂಟ್ಗಳೇನಿರುತ್ತೆ ಅಂತ ಗೊತ್ತಿಲ್ಲ, ಅವ್ರು ಯಾವ ಥರ ಸಿಚುವೇಶನ್. ಸುನೀಲ್ ಇವಾಗ ಕಲ್ಕತ್ತಾದಲ್ಲಿದ್ದಾರೆ ಅಂತಲೇ ನೀವೆಲ್ಲ ಅಂದ್ಕೊಳ್ಳೋದು, ಬಟ್ ಅವರಿರೋ ಪ್ಲೇಸ್ ನಾನು ಹೇಳ್ಬಾರ್ದು, ಆ ಥರ ಪ್ಲೇಸಲ್ಲಿ ಅವ್ರು ಇದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ಐಸ್ ಬೀಳ್ತಾ ಇದೆ ಅವರಿರೋ ಪ್ಲೇಸಲ್ಲಿ. ಸೊ ಸ್ವಲ್ಪನಾದರೂ ಇಟ್ಕೊಳ್ಳಿ, ಅವ್ರಿಗೇನು ಕಷ್ಟ ಇರುತ್ತೆ. ಸುನೀಲ್ ಒನ್ ಟೈಮ್ ಕಾಲ್ ಮಾಡೋದು ಕಷ್ಟ ಆಗಿದೆ ಮನೆಗೆ, ಅದು ಅಪ್ಪಿ ತಪ್ಪಿ ಮಾಡಿದ್ರು ನೈಟು. ಸೊ ನೆಟ್ವರ್ಕ್ ಇಲ್ಲದೆ ಇರೋ ಪ್ಲೇಸಲ್ಲಿ ಇದ್ದಾರೆ. ಸೊ ನಿಮ್ಗಳಿಗೇನು ಒಂಥರ ಆಟ, ಸುಮ್ಮನೆ ಇರ್ತೀರಲ್ಲ ಮನೆಯಲ್ಲಿ ಯೂಟ್ಯೂಬ್ ನೋಡಿಕೊಂಡು ರೀಲ್ಸ್ ನೋಡಿಕೊಂಡು. ಸೊ ನಿಮಗೆ ಗೊತ್ತಾಗಲ್ಲ. ನಿಮ್ಮನ್ನ ನಿಮ್ಮ ಹಸ್ಬೆಂಡ್ ಬಗ್ಗೆ ನಾನು ಹೇಳಲ್ಲ, ನಿಮ್ಗಳನ್ನ ಕರ್ಕೋಗಲ್ ಬಿಟ್ಬಿಡ್ಬೇಕು ಒಂದಿನ ಇರಿ ಅಂತ. ಸೊ ಅವಾಗ ಗೊತ್ತಾಗುತ್ತೆ ಬಿಟ್ಟಿರೋದೇನು ಕಷ್ಟ, ಸೊ ನಾವು ಹೆಂಗೆಲ್ಲ ಇರ್ತೀವಿ ಅಂತ ಅಂದ್ಬಿಟ್ಟು. ಸೊ ನಾನ್ಸೆನ್ಸ್ ಥರ ಮಾತಾಡೋದನ್ನ ಕಮ್ಮಿ ಮಾಡ್ಕೊಳ್ಳಿ. ನಿಮ್ಮ ಕೆಲಸಗಳಿದ್ರೆ ಮಾಡಿ, ಆ ಕೆಲಸಗಳಾದರೂ ಆಗಲಿ ಅಚ್ಚುಕಟ್ಟಾಗಿ. ಅವ್ರಿವ್ರ ಬಗ್ಗೆ ಮಾತಾಡೋದು. ಸೊ ಮೊದಲೆಲ್ಲ ಅಕ್ಕಪಕ್ಕದ ಮನೆಯವ್ರ ಬಗ್ಗೆ ಮಾತಾಡ್ತಿದ್ರಂತೆ, ಇವಾಗ ಮೊಬೈಲ್ ಬಂದಮೇಲೆ ಅವಳಂಗೆ ಇವಳು ಹಿಂಗೆ, ಅವಳಂಗೆ ರೀಲ್ಸ್ ಮಾಡ್ತಾಳೆ, ಇವಳು ಹಿಂಗೆ ವಿಡಿಯೋ ಮಾಡ್ತಾಳೆ, ಬರೀ ಅದೇ. ತಾಕತ್ತು ಅನ್ನೋದು ಅದಾಗೆ ಬರಲ್ಲ, ಇರೋದಕ್ಕೆ ಅಲ್ಲಿ ಹೋಗಿರೋದು ತಿಳ್ಕೊಳ್ಳಿ ಅಷ್ಟೆ. ಸೊ ಇದಾಗಿದೆ. ಇವಾಗ ಇಲ್ಲಿಗೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಇದು ಬೇಯಬೇಕು ಸಾಂಬಾರು.
ಸೊ ಇವಾಗ ನಾನು ಸೀಬೆಹಣ್ಣು ತಂದಿದ್ರು ಅಪ್ಪ ಊರಿಂದ, ಅಂದರೆ ಅಲ್ಲಿ ಮರ ಇದೆ, ಅಲ್ಲಿ ಕಿತ್ಕೊಂಡು ಬಂದಿದ್ದರು. ನನಗೆ ಜಾಸ್ತಿ ಸೀಬೆ ಹಣ್ಣಲ್ಲಿ ಜಾಸ್ತಿ ಹಣ್ಣಾಗ್ಬಿಟ್ಟಿರುತ್ತಲ್ಲ, ಅದಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಕಾಯಿ ಕಾಯಿ ಥರ ಇರೋದು ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಒಂದು ಹಾಗೆ ತಿನ್ನೋದಕ್ಕಿಂತ ಉಪ್ಪು ಹಾಕ್ಕೊಂಡು ಈ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಏನು ಮಾಡಿದೆ, ಮೊದಲನೇದಾಗಿ ಇದನ್ನು ತೊಳ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ. ಅಂದರೆ ಹಿಂದೆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನಾನು ರ್ಯಾಂಡಮಾಗೆ ಕಟ್ ಮಾಡಿದೆ, ಶೇಪ್ ಅಂತ ಏನಿಲ್ಲ, ಸುಮ್ಮನೆ ಹಾಗೆ ಸ್ಟ್ರೈಟ್ ಕಟ್ ಮಾಡಿ ಆ್ಯಂಡ್ ಚಿಕ್ಕ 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 ಪೀಸ್ ಮಾಡಿ. ಇಲ್ಲ ದೊಡ್ಡದೇ ಇರಲಿ ಅಂದರೆ ದೊಡ್ಡದಿರಲಿ, ನೋ ಪ್ರಾಬ್ಲಮ್. ಸೈಜು ಏನು ವೇರಿಯೇಷನ್ ಆದರೂ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇವಾಗ ಇದು ಮೂರು ಇತ್ತಲ್ಲ, ಮೂರನ್ನು ಟ್ರೈ ಮಾಡೋಣ. ಯಾವತ್ತೂ ಟ್ರೈ ಮಾಡಿಲ್ಲ ನಾನು, ಜಸ್ಟ್ ಉಪ್ಪು ಸಾಲ್ಟ್ ಪೌಡರ್ ಏನು ಬರುತ್ತೆ ಅಲ್ವಾ, ಅದನ್ನು ಹಾಕ್ಬಿಟ್ಟು ತಿಂದ್ಬಿಡ್ತಾಯಿದ್ದೆ. ಆ್ಯಕ್ಚುಲಿ ಸೀಬೆಹಣ್ಣು ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ತಿನ್ನೋದ್ರಿಂದ ಇಡ್ಚಿಂಗ್ ಎಲ್ಲ ಆಗಲ್ಲ ಗಂಟ್ಲು, ಮತ್ತು ಕೆಮ್ಮೆಲ್ಲ ಜಾಸ್ತಿ ಆಗಲ್ಲ ಅಂತಾರೆ. ಸೊ ಇವಾಗ ಕಟ್ಟಾಯಿತು ಅಲ್ವಾ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬಿಡೋಣ. ಇವಾಗ ಇದಕ್ಕೆ ಏನಪ್ಪ ಹಾಕಬೇಕು ಅಂತ ಅಂದರೆ ಸ್ವಲ್ಪ ಖಾರಕ್ಕೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಳಿ. ನೀವು ಖಾರ ತಿಂತೀನಂತ ಅಂದರೆ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್, ಬಟ್ ಸ್ವಲ್ಪ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಟ್ರೈ ಮಾಡುವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಟ್ರೈ ಮಾಡಿ, ಆಮೇಲೆ ಇಷ್ಟ ಆಗಲಿಲ್ಲ ಅಂದರೆ ಏನಿಷ್ಟು ಖಾರ ಅನ್ಸ್ಕೊಬಾರ್ದಲ್ವ. ನೆಕ್ಸ್ಟ್ ಇವಾಗ ಸಾಲ್ಟ್ನ ಆ್ಯಡ್ ಮಾಡಿ ಆ್ಯಂಡ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡೋದು ಇಂಪಾರ್ಟೆಂಟು, ಯಾಕಂದರೆ ಒಂದೇ ಸೈಡ್ ಉಳ್ಕೊಬಿಟ್ಟಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆಯೂ ಹರಡುತ್ತೆ, ಸ್ಪ್ರೆಡ್ ಆಗುತ್ತೆ ಆ್ಯಂಡ್ ತಿನ್ನೋದು ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಾ ಅಲ್ವಾ, ಏನಿಲ್ಲ ಒಂದು ಟೂ ಮಿನಿಟ್ಸ್ ಕೆಲಸ ಅಷ್ಟೇ. ಕಟ್ ಮಾಡಿ ಇದಕ್ಕೆ ಈ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ಸ್ವಲ್ಪ ಚೇಂಜ್ ಆಗಿರುತ್ತೆ. ಏನೋ ಬೇರೆ ಥರ ತಿಂತಾಯಿದ್ದೀವಿ. ನಾನು ಒಳ್ಳೆ ಮಾವಿನಕಾಯಿ ತಿನ್ನೋ ಫೀಲಲ್ಲಿದ್ದೀನಿ, ಯಾಕಂದರೆ ಮಾವಿನಕಾಯಿನ ಹಂಗೆ ಅಲ್ವಾ ಮಾಡೋದು ನಾವು, ಉಪ್ಪು ಖಾರ ಎಲ್ಲ ಹಾಕೊಂಡು ತಿಂತಾಯಿದ್ರೆ ವಾವ್, ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ ಗುರು. ಇನ್ನು ತಿಂದಿಲ್ಲ, ಮಾವಿನಕಾಯಿ ಸೀಸನ್ ಅಲ್ವಾ ಇನ್ನೇನು, ಸೊ ತಿಂದಿಲ್ಲ. ಅದಕ್ಕೆ ಸೀಬೆಹಣ್ಣನ್ನೇ ಮಾವಿನ ಹಣ್ಣು ಅನ್ನೋ ರೀತಿ, ಮಾವಿನಕಾಯಿ ಅನ್ನೋ ರೀತಿ ಫೀಲ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿತ್ತು, ಯಾಕಂದರೆ ಇದನ್ನು ನಾನೇ ಖಾಲಿ ಮಾಡಬೇಕು ಇವಾಗ.
ಬಾಯ್ ಬುಜ್ಜಿ.
ಸೊ ಇವಾಗ ಮಮ್ಮಿ ಬುಜ್ಜಿ ಇಬ್ಬರು ವಾಕಿಂಗ್ ಹೋದರು, ಡ್ಯಾಡಿ ಚಿಕನ್ ತೊಗೊಂಡು ಬಂದರು. ಚಿಕನ್ ತಿನ್ನೋದಿಲ್ಲ ನಾನು ಆ್ಯಕ್ಚುಲಿ, ಇವತ್ತು ನಾನು ಬಿಟ್ಟಿದ್ದೀನಿ, ಅಂದರೆ ನಾನೊಬ್ಳು ಬಿಟ್ಟಿದ್ದೀನಿ. ಥರ್ಸ್ಡೇ ತಿನ್ನಬಾರ್ದು ಗುರುವಾರ ಅಂತ ಡಿಸೈಡ್ ಮಾಡಿದ್ದೀನಿ. ಆವಾಗಲೂ ಸ್ವಲ್ಪ ದಿನ ತಿಂತಿರಲಿಲ್ಲ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಇವಾಗ ನಾನು ಡಯಟ್ ಮಾಡ್ತಾ ಇರೋ ರೀಸನ್ನಿಂದ ಬಿಟ್ಬಿಡೋಣ, ಇವಾಗ ಬಿಟ್ರೇ ಸರಿ ಅಲ್ವಾ ಅಂತ ಅಂದ್ಬಿಟ್ಟು ಟೂ ವೀಕ್ಸ್ ಆಯಿತು, ಟೂ ತ್ರೀ ವೀಕ್ಸ್ ಆಯಿತು ನಾನು ಬಿಟ್ಟು. ಗುರುವಾರ ಏನೇ ಆದರೂ ನಾನು ತಿನ್ನಬಾರ್ದು, ಗುರುವಾರ ಪೂಜೆ ಮಾಡಬೇಕು, ನಾನು ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇವಾಗ ಚಿಕನ್ ತಂದಿದ್ರು ಅಲ್ವಾ, ವಾಶ್ ಮಾಡಿ ಮಾಡಿಕೊಡೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ತಿನ್ನಬಾರ್ದು ಅಂತ ನಾನು ಡಿಸೈಡ್ ಮಾಡಿರೋದು. ಸೊ ಇವಾಗ ಇದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೀರೆಲ್ಲ ಸೋರಲಿ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಇವಾಗ ಇದು ನೀರೆಲ್ಲ ಸೋರಿದ ಮೇಲೆ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಆನ್ ಮಾಡ್ತೀನಿ, ಯಾಕಂದರೆ ಇದು ಸ್ವಲ್ಪ ಹಾಗೆ ಡ್ರೈ ಆಗಬೇಕು ಅಲ್ವಾ, ನೀರೆಲ್ಲ ಮತ್ತೆ ಬಿಡುತ್ತೆ. ಸೊ ಎಣ್ಣೆ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕಿದ್ರೆ ಏನೂ ಇದಾಗಲ್ಲ, ಹಸಿ ಹಸಿ ಫೀಲೇ ಅನಿಸುತ್ತೆ ನಮಗೆ. ಸೊ ಹಾಗಾಗಿ ಇವಾಗ ನಾನು ಜಸ್ಟ್ ಇದನ್ನು ನೀ ಸುಂಡ್ಲಿ ಕಂಪ್ಲೀಟಾಗಿ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಸಾಲ್ಟನ್ನು ಸೇರಿಸಿ, ಮತ್ತು ಸ್ವಲ್ಪ ಒಂದು ಕಾಲು ಸ್ಪೂನ್ಗಿಂತ ಇನ್ನೂ ಸ್ವಲ್ಪ ಕಮ್ಮಿ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನು ಕಂಪ್ಲೀಟ್ ರೆಸಿಪಿ ಡೀಟೇಲ್ನ ತೋರಿಸ್ತಾ ಇದ್ದೀನಿ because ತುಂಬ ಜನ ಕೇಳ್ತಿರ್ತೀರ. ಸೊ ಇದನ್ನು ಜಸ್ಟ್ ಮಿಕ್ಸ್ ಮಾಡೋಣ. ಕೈ ಸುಡಲ್ವಾ ಅಂತ ಕೇಳಿಬಿಡಿ, ಇದು ಪ್ರಾಕ್ಟೀಸ್ ಆಗಿರುತ್ತೆ ನನಗೆ. ಚಪಾತಿನೂ ಅಷ್ಟೇ, ಅಲ್ಲೇ ಎಲ್ಲ ತೊಗೊಂಡು ದಬ್ಬಾಕಲ್ಲ, ಕೈಯಲ್ಲೇ ಮಾಡೋದು. ಸೊ ಅದು ಸುಣ್ತಾ ಇರಲಿ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊಬೇಡ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಜಾರನ್ನ ತೊಗೊಂಡು ಇಲ್ಲಿಗೆ ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಮಾಡ್ತಾ ಇದ್ದೀವಿ ಅಂತಂದರೆ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಿ ಒನ್ ಕೆ ಜಿ ಚಿಕನ್ಗೆ ನಾವು ಸೆಮಿ ಗ್ರೇವಿ ಥರ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಗ್ರೇವಿ ಏನಲ್ಲ ಅದು, ಸ್ವಲ್ಪ ರೈಸ್ಗೆಲ್ಲ ಆಗಬೇಕಲ್ವ, ಕಂಪ್ಲೀಟ್ ರೈ ಥರ ಏನಿಲ್ಲ. ಸೊ ಮೂರು ಸ್ಪೂನ್ ಕಾಯಿ, ಒಂದು ಸ್ಪೂನಷ್ಟು ಕಡಲೆ, ಒಂದು ಪುಟಾಣಿ ಶುಂಠಿ, ಚಕ್ಕೆ, ಲವಂಗ ಒಂದೆರಡು, ಮತ್ತು ಜಾಸ್ತಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಸೊ ಇವಾಗ ಇಲ್ಲಿಗೆ ನಾನು ಸ್ವಲ್ಪ ಸೋಂಪು ಕಾಳನ್ನ ಹಾಕ್ತಾಯಿದ್ದೀನಿ. ಸೋಂಪನ್ನು ಹಾಕಿ ಇವಾಗ ಜಸ್ಟ್ ಡ್ರ್ ಅನ್ಸೋಣ, ಆಮೇಲೆ ಇಂಗ್ರೀಡಿಯೆಂಟ್ ಹಾಕಬೇಕು. ಅಚ್ ಮತ್ತು ಇಲ್ಲಿಗೆ ನೋಡ್ತಿದ್ದೀರಲ್ಲ, ಪುಟಾಣಿ ಬೆಳ್ಳುಳ್ಳಿನ ಹಾಕಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡೋಣ. ಸೊ ನಾನು ಚಿಕ್ಕದಾಕಿದ್ದೆ ಅಲ್ವ, ಅದು ಮೇಲೆ ಬರೋಂಗೆ ಆಗ್ತಾಯಿತ್ತು, ನೀಟಾಗಿ ಗ್ರೈಂಡ್ ಆಗ್ತಿರಲಿಲ್ಲ. ಸೊ ದೊಡ್ಡ ಜಾರ್ಗೆ ಹಾಕಿದ್ದೀನಿ. ಇಲ್ಲಿಗೆ ಇವಾಗ ನಾನು ಖಾರದ ಪುಡಿನ ಒಂದು ಟೂ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ನಾನ್ ವೆಜ್ಗೆ ಮಟನ್ ಚಿಕನ್ಗೆ ಎರಡಕ್ಕೆ ಯಾವ ಖಾರದ ಪುಡಿನ ಸೇರಿಸ್ತೀರಾ ಅಲ್ವಾ, ಸೊ ಅದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ಫೈನ್ ಪೇಸ್ಟ್ ಆಗಬೇಕು, ಇದು ಫೈನಾಗಿ ರುಬ್ಬಿ ರುಬ್ಬಬೇಕು. ಸೊ ಅಲ್ಲಿವರೆಗೆ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಿ. ಸೊ ತರ್ತರಿಯಾಗಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಕಂಪ್ಲೀಟ್ ಇದು ಫೈನಾಗಿನೇ ಗ್ರೈಂಡ್ ಆಗಬೇಕು. ಸೊ ಇವಾಗ ಇದೆಲ್ಲ ಆದಮೇಲೆ ಆಫ್ ಮಾಡೋಣ. ಆ ಕಡೆ ಏನಾಯಿತು ಅಂತ ನೋಡೋಣ. ಸೊ ಇವಾಗ ನೋಡ್ತಿದ್ದೀರಾ ಅಲ್ವಾ, ಎಷ್ಟಾಗಿದೆ, ಆಗಿದ್ರೆ ರೆಡಿ ಅಂತ ಅರ್ಥ. ಓಕೆ, ಇವಾಗ ಇನ್ನೇನು ಸ್ವಲ್ಪ ಇನ್ನು ಒನ್ ಟೂ ತ್ರೀ ಮಿನಿಟ್ಸಲ್ಲಿ ಅದು ಚಿಕನ್ ಫುಲ್ ಕಂಪ್ಲೀಟ್ ಡ್ರೈ ಆಗುತ್ತೆ. ಅಷ್ಟರಲ್ಲಿ ನಾನಿವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ಅದು ಕಾದ ನಂತರ ಸ್ವಲ್ಪ ಎಣ್ಣೆನ ಸೇರಿಸ್ಬೇಕು ಅಲ್ಲಿಗೆ. ಇವಾಗ ಇಲ್ಲಿಗೆ ಏನು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತೀನಿ. ಒಂದೊಂದು ಟೈಪಲ್ಲಿ ಮಾಡ್ಬೋದು, ಒಂದೇ ಟೈಪ್ ಮಾಡಬೇಕು ಅಂತೇನಿಲ್ಲ. ಚಿಕನಲ್ಲಿ ಎಷ್ಟೆಲ್ಲ ವೆರೈಟಿಗಳಿದೆ. ಸೊ ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡನ್ನೂ ಹಾಕಿದೆ, ಅದೆರಡು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇಲ್ಲಿಗೆ ಒಂದು ಟೊಮೊಟೊನ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮೆತ್ತಗಾಗಬೇಕು ಅದು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ನಾವು ಈ ಥರನೂ ಮಾಡ್ತೀವಿ, ಖಾರನೇ ರುಬ್ಬದೇನೆ ಒಗ್ಗರಣೆಗೆಲ್ಲ ಹಾಕಿ ಆ ಥರ ಒಂದು ಮಾಡ್ತೀವಿ. ಮತ್ತು ಕಂಪ್ಲೀಟ್ ಎಲ್ಲನೂ ರುಬ್ಬಿನೂ ಮಾಡ್ಬೋದು, ತುಂಬ ವೆರೈಟಿ ಇರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಟೊಮೊಟೊ ಕೂಡ ಕಂಪ್ಲೀಟಾಗಿ ಮೆತ್ತಗಾಗಿದೆ. ಇವಾಗ ನಾನೇನು ಮಸಾಲೆ ರುಬ್ಬಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. Because ಕಾಯಿ ಈ ಸ್ಪೈಸಸ್ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡಿ ಹಾಕೋಬೋದು, ಅದು ಒಂಥರ ಟೇಸ್ಟ್ ಇರುತ್ತೆ. ಸೊ ನಾವು ಮಾಡಿಲ್ಲ ಅಂತಂದರೆ ಇದ್ರ ಜೊತೆನೇ ಇದು ಸ್ವಲ್ಪ ರಾ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಫ್ರೈ ಮಾಡಿಕೊಂಡ್ರೆ ಇದರಲ್ಲಿ ಸೊ ಚೆನ್ನಾಗಿರುತ್ತೆ. ಎಷ್ಟು ವೆರೈಟಿ ಇದೆ ಅಂತೀರ ಚಿಕನ್, ಮಟನ್, ನಾನ್ ವೆಜ್ಜಲ್ಲೆಲ್ಲ ಅಂತಂದರೆ. ಸೊ ನಾವು ಮಾಡಿದ್ದೇ ರೆಸಿಪಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಪಕ್ಕಕ್ಕೆ ಶಿಫ್ಟ್ ಮಾಡಿ, ಏನು ಎಲ್ಲ ಫ್ರೈ ಆಗಿತ್ತಲ್ವ ಅದನ್ನೆಲ್ಲ ಇಲ್ಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ ಫಸ್ಟು ಚಿಕನ್ ಜೊತೆ. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರ್ಕೊಳ್ಳಿ ಸೇರಿಸ್ಕೊಳ್ಳಿ. ಗ್ರೇವಿಗೆ ಎಷ್ಟು ಬೇಕು ನಾನು ಅಷ್ಟನ್ನು ಸೇರಿಸ್ಕೋತೀನಿ. ಅಂದರೆ ಮುದ್ದೆ ಏನು ಬೇಡ ಅಂತಂದರು ಮಮ್ಮಿ, ನಾನು ತಿನ್ನಲ್ಲ ಅನ್ನಲ್ಲ, ಹಾಗಾಗಿ ನಾನು ಟೇಸ್ಟು ನೋಡಿಲ್ಲ, ನೋಡಬೇಕು ಕರೆಕ್ಟಾಗಿ ಹಾಕಿರ್ತೀನ ಏನು ಅಂತ ಚೆಕ್ ಮಾಡಬೇಕು. ಮಮ್ಮಿನ ಕೇಳಿದ್ರೆ ಹೇಳ್ತಾರೆ ಅವರು ಆಮೇಲೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೀರನ್ನ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೇಕು. ಸೊ ನಾನು ಅದೇ ಜಾರ್ಗೆ ನೀರನ್ನ ತಗೊಳ್ತಾ ಇದ್ದೀನಿ, ಯಾಕಂದರೆ ಅದರಲ್ಲೆಲ್ಲ ಮಸಾಲೆ ಎಲ್ಲ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಅಲ್ಲಿಗೆ ನೀರನ್ನ ತೊಗೊಂಡು ಎಷ್ಟು ಬೇಕು ನೋಡ್ಕೊಂಡು ಹಾಕೋತೀನಿ. ಸೊ ಇದನ್ನು ನಮ್ಮ ಮನೇಲಿ ಯಾವಾಗಲೂ ಟ್ರೈ ಮಾಡಲ್ಲ, ಒಂದು ಒಂದು ಥರ ಟ್ರೈ ಮಾಡ್ತಾ ಇರ್ತೀವಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಅಂದರೆ ಇದೇ ಥರ ಮಾಡ್ತೀರಾ ಅಂತಂದರೆ ಸ್ಕಿಪ್ ಮಾಡಿ, ಬೇಡ ಬೇರೆ ಥರ ಟ್ರೈ ಮಾಡಿ. ಯಾರು ಈ ಥರ ಮಾಡಲ್ವೋ ಅದು ಅವರು ಒನ್ ಟೈಮ್ ಟ್ರೈ ಮಾಡಿ ಹೇಳಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡೋಣ. ಇದು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇದನ್ನು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಇದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಟರ್ನ್ ಆದಮೇಲೆ ನೋಡಿ ಕರೆಕ್ಟ್ ಇದೆ ಅಂತ ಅನಿಸಿದ್ರೆ ನಿಮಗೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸೊ ಇವಾಗ ನನ್ನ ಪಕ್ಕದಲ್ಲೇ ರೈಸ್ಗೂ ಇಟ್ಬಿಟ್ಟು ನನಗೆ ಒಂದಷ್ಟು ಕೆಲಸಗಳಿದೆ. ಅಡುಗೆ ಮನೇಲಿ ದೋಸೆ ಹಿಟ್ಟು ರುಬ್ಬಬೇಕು ಆ್ಯಂಡ್ ಕಿಚನೆಲ್ಲ ಕ್ಲೀನ್ ಮಾಡಬೇಕು. ಪಾತ್ರೆ ನೋಡಿ ಸಿಂಕಲ್ಲಿ ಎಷ್ಟಿದೆ ಅದನ್ನೆಲ್ಲ ನೀಟಾಗಿ ತೊಳೆದು ಜೋಡಿಸ್ಬೇಕು. ಸೊ ಇವಾಗ ಇನ್ನೇನಿದಾಯಿತು, ಹಾಗಾಗಿ ತೋರಿಸ್ತಾ ಇದೆ. ಇನ್ನೊಂದು ಟೂ ಟು ತ್ರೀ ಮಿನಿಟ್ ಅಷ್ಟೇನೆ. ಇದು ಸಡನ್ನಾಗಿ ಕನ್ಸಿಸ್ಟೆನ್ಸಿ ಚೇಂಜ್ ಆಗಿಬಿಡುತ್ತೆ. ಜಾಸ್ತಿ ಕುಕ್ ಮಾಡಿದ್ವಿ ಅಂತಂದರೆ ಫುಲ್ ಡ್ರೈ ಡ್ರೈ ಆಗೋಗುತ್ತೆ. ಸೊ ನೋಡಿಕೊಂಡು ಆಫ್ ಮಾಡ್ಕೋಬೇಕು. ಇನ್ನೊಂದು ತ್ರೀ ಮಿನಿಟ್ಸ್ ಆಫ್ ಮಾಡ್ತೀನಿ. ಸೊ ಇವಾಗ ನಾನು ಎಂತ ರುಬ್ಬಬೇಕಲ್ವ ಇವಾಗ ದೋಸೆಗೆ. ನನ್ನ ಮಗ ಅಂತೂ ದೋಸೆ, ಇಡ್ಲಿ, ಚಪಾತಿ, ಪೂರಿ ಅಂತ ಆಡ್ತಾನೆ. ಸೊ ನಮ್ಮ ಮನೇಲಿ ಮಾಡ್ತಾ ಇರ್ತೀವಿ. ರೈಸ್ ಐಟಮ್ ಸ್ವಲ್ಪ ಕಮ್ಮಿನೇ, ಬಟ್ ಈ ಥರದ್ದೆಲ್ಲ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ನನ್ನ ಕೆಲಸಗಳು ಕೂಡ ಆಯಿತು, ನಿಮ್ಮ ಜೊತೆ ಮಾತುಕತೆ ಆಡಿಕೊಂಡು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅಂತ ತಿಳಿಸಿ. ಮತ್ತೊಮ್ಮೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಈ ರೆಸಿಪಿನ ಏನಾದರೂ ನೀವು ಟ್ರೈ ಮಾಡಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡದೆ ತಿಳಿಸ್ಬೇಕು. And thank you for watching. Take care. Bye bye.